ವೀಕ್ಷಕರೇ ನಮಸ್ಕಾರ. ಹಲ್ಲಿ ಮನೆಗೆ ಬಂದರೆ ಸಾಮಾನ್ಯವಾಗಿ ಕೀಟಗಳು ಅಥವಾ ಸಣ್ಣ ಪ್ರಾಣಿಗಳನ್ನು ಹುಡುಕುತ್ತಿರುವುದರಿಂದ ಆಗಿರಬಹುದು. ಹಲ್ಲಿಗಳು ಪರಿಸರದಲ್ಲಿ ಪ್ರಾಣಿ ಸಂಖ್ಯೆಯನ್ನು ನಿಯಂತ್ರಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ವೈಜ್ಞಾನಿಕ ಕಾರಣಗಳು: ಆಹಾರದ ಅನ್ವೇಷಣೆ. ಹಲ್ಲಿಗಳು ಮುಖ್ಯವಾಗಿ ಕೀಟಗಳು, ಚೇಳುಗಳು, ಜಿಗಿತದ ಹುಳುಗಳು ಮತ್ತು ಇತರ ಸಣ್ಣ ಪ್ರಾಣಿಗಳನ್ನು ತಿನ್ನುತ್ತವೆ. ಮನೆಯಲ್ಲಿ ಈ ಪ್ರಾಣಿಗಳು ಇದ್ದರೆ ಹಲ್ಲಿ ಅವುಗಳನ್ನು ಹಿಂಬಾಲಿಸಿ ಒಳಗೆ ಬರಬಹುದು. ಬೆಳಕಿನ ಸುತ್ತ ಹಾರುವ ಕೀಟಗಳನ್ನು, ಅಂದರೆ ಉದಾಹರಣೆಗಾಗಿ ಬೆಳಕಿನ ಬಳಿ ಸೇರುವ ಮಾತ್ಸ್ ಹಿಡಿಯಲು ಅವು ಮನೆಗೆ ಬರಬಹುದು. ತಾಪಮಾನ ಮತ್ತು ಆಶ್ರಯ. ಹಲ್ಲಿಗಳು ಉಷ್ಣಪ್ರೇಮಿ ಪ್ರಾಣಿಗಳು. ಮನೆಯ ಒಳಗೆ ಅಥವಾ ಗೋಡೆಗಳ ಬಿರುಕುಗಳಲ್ಲಿ ಬೆಚ್ಚಗಿರುವ ಸ್ಥಳಗಳನ್ನು ಹುಡುಕಬಹುದು. ಮಳೆ ಅಥವಾ ತಂಪಾದ ಹವಾಮಾನದಲ್ಲಿ ಅವು ಆಶ್ರಯಕ್ಕಾಗಿ ಒಳಗೆ ಬರಬಹುದು. ಸ್ವಾಭಾವಿಕ ಆವಾಸ ಸ್ಥಾನದ ನಷ್ಟ. ನಗರೀಕರಣ, ಮರಗಳ ಕಡಿತ ಅಥವಾ ನೈಸರ್ಗಿಕ ಆವಾಸ ಸ್ಥಾನಗಳ ನಾಶದಿಂದಾಗಿ ಹಲ್ಲಿಗಳು ಮನುಷ್ಯರ ವಾಸಸ್ಥಳಗಳಿಗೆ ಹೊಂದಾಣಿಕೆ ಮಾಡಿಕೊಳ್ಳುತ್ತಿವೆ. ಹಲ್ಲಿಗಳು ಉಪಯುಕ್ತವೇ? ಹಲ್ಲಿಗಳು ಕೀಟಗಳನ್ನು ತಿನ್ನುವುದರಿಂದ ಪರಿಸರ ಸ್ನೇಹಿ ಪ್ರಾಣಿಗಳಾಗಿವೆ. ಇವು ಮನೆಗೆ ಹಾನಿಕಾರಕ ಕೀಟಗಳನ್ನು, ಅಂದರೆ ಜೇಡಗಳು, ಕಾಂಡವಾಳ, ಚೇಳುಗಳನ್ನು ನಿಯಂತ್ರಿಸುತ್ತವೆ. ಹೆಚ್ಚಿನ ಹಲ್ಲಿಗಳು ವಿಷಯುಕ್ತವಲ್ಲ ಹಾಗೂ ಮಾನವರಿಗೆ ಹಾನಿ ಮಾಡುವುದಿಲ್ಲ. ಹಲ್ಲಿ ಮನೆಯಿಂದ ಹೊರಗೆ ಓಡಿಸುವುದು ಹೇಗೆ? ಅದನ್ನು ಹಿಡಿಯಲು ಪ್ರಯತ್ನಿಸಬೇಡಿ, ಬಾಲವು ಕಿತ್ತು ಹೋಗಬಹುದು. ಬದಲಾಗಿ ಬಾಗಿಲು ಅಥವಾ ಕಿಟಕಿ ತೆರೆದು ಹೊರಗೆ ಹೋಗಲು ಅವಕಾಶ ಮಾಡಿ. ಗೋಡೆಗಳ ಬಿರುಕುಗಳನ್ನು ಮುಚ್ಚಿ, ಕೀಟಗಳನ್ನು ನಿಯಂತ್ರಿಸಿ. ನೈಸರ್ಗಿಕ ಹಲ್ಲಿ ನಿವಾರಕಗಳು, ಉದಾಹರಣೆಗೆ ಲ್ಯಾವೆಂಡರ್ ತೈಲ ಬಳಸಬಹುದು. ಹಲ್ಲಿಗಳು ಪರಿಸರ ಸಮತೋಲನಕ್ಕೆ ಅಗತ್ಯವಾದವುಗಳಾಗಿವೆ. ಆದ್ದರಿಂದ ಅವುಗಳನ್ನು ಹಾನಿ ಮಾಡದೆ ನಯವಾಗಿ ಹೊರಹಾಕಲು ಪ್ರಯತ್ನಿಸಿ. ಹಲ್ಲಿ ಮತ್ತೆ ಮತ್ತೆ ಮನೆಗೆ ಬರದಂತೆ ತಡೆಗಟ್ಟಲು ನೀವು ಕೆಲವು ಹೆಚ್ಚುವರಿ ಕ್ರಮಗಳನ್ನು ತೆಗೆದುಕೊಳ್ಳಬಹುದು. ಹಲ್ಲಿ ಮನೆಗೆ ಬರುವುದನ್ನು ಹೇಗೆ ತಡೆಯುವುದು? ಕೀಟ ನಿಯಂತ್ರಕ. ಹಲ್ಲಿಗಳು ಕೀಟಗಳನ್ನು ಹಿಂಬಾಲಿಸಿ ಬರುತ್ತವೆ. ಆದ್ದರಿಂದ ಮನೆಯಲ್ಲಿ ಜೇಡಗಳು, ಇರುವೆಗಳು, ಕಾಂಡವಾಳಗಳು ಇದ್ದರೆ ಅವುಗಳನ್ನು ನಿಯಂತ್ರಿಸಿ. ಕೀಟಗಳನ್ನು ತಗ್ಗಿಸಲು ಸ್ವಚ್ಛತೆ, ಸೀಲ್ ಮಾಡಿದ ಆಹಾರ ಪಾತ್ರೆಗಳು ಮತ್ತು ಕೀಟನಾಶಕಗಳನ್ನು ಬಳಸಿ, ಅಂದರೆ ಪರಿಸರ ಸ್ನೇಹಿ ಕೀಟನಾಶಕಗಳು. ಮನೆಯ ರಂಧ್ರಗಳನ್ನು ಅಥವಾ ಬಿರುಕುಗಳನ್ನು ಮುಚ್ಚಿ. ಕಿಟಕಿಗಳು, ಬಾಗಿಲುಗಳ ಅಡಿಗಳಲ್ಲಿ ಅಂತರವಿದ್ದರೆ ಅಥವಾ ಗೋಡೆಗಳ ಬಿರುಕುಗಳು, ಪೈಪ್ ಮಾರ್ಗಗಳನ್ನು ಸೀಲೆಂಟ್ ಅಥವಾ ಜಾಲರಿಯಿಂದ ಮುಚ್ಚಿ. ವೆಂಟಿಲೇಷನ್ಗಳಿಗೆ ಸೂಕ್ಷ್ಮ ಜಾಲರಿಯನ್ನು ಹಾಕಿ. ಹಲ್ಲಿಗಳಿಗೆ ಇಷ್ಟವಿಲ್ಲದ ವಾಸನೆಗಳು, ಅಂದರೆ ಲ್ಯಾವೆಂಡರ್ ತೈಲ, ಬೆಳ್ಳುಳ್ಳಿ, ಕಾಫಿ ಪುಡಿ ಇವುಗಳನ್ನು ಕಿಟಕಿ ಬಾಗಿಲುಗಳ ಬಳಿ ಇಡುವುದರಿಂದ ಹಲ್ಲಿಗಳು ದೂರವಾಗುತ್ತವೆ. ಗಂಧಕದ ಪುಡಿ ಸಹ ಓಡಿಸಲು ಸಹಾಯ ಮಾಡಬಹುದು. ಗಂಧಕದ ಪುಡಿ ಸಹ ನೈಸರ್ಗಿಕ ಕೀಟ ನಿಯಂತ್ರಕವಾಗಿ ಬಳಸಬಹುದಾಗಿದೆ. ಬೆಳಕಿನ ನಿರ್ವಹಣೆ. ರಾತ್ರಿ ಹೊತ್ತು ಹೊರಗಿನ ಬೆಳಕುಗಳು ಕೀಟಗಳನ್ನು ಆಕರ್ಷಿಸಿ ಅವುಗಳನ್ನು ಹಿಂಬಾಲಿಸಿ ಹಲ್ಲಿಗಳು ಬರಬಹುದು. ಹಳದಿ ಎಲ್ಇಡಿ ಬಲ್ಬುಗಳು ಕೀಟಗಳನ್ನು ಕಡಿಮೆ ಆಕರ್ಷಿಸುತ್ತವೆ. ಇವುಗಳನ್ನು ಬಳಸಬಹುದು. ಸ್ವಾಭಾವಿಕ ಶತ್ರುಗಳನ್ನು ಆಕರ್ಷಿಸಿ ಮನೆಯ ಸುತ್ತ ಹಕ್ಕಿಗಳಿಗೆ ನೀರು ಅಥವಾ ಹಣ್ಣುಗಳು ಇಡುವುದರಿಂದ ಅವು ಹಲ್ಲಿಗಳಿಗೆ ಶತ್ರುಗಳಾಗಿ ಸಹಾಯ ಮಾಡುತ್ತದೆ. ಹಲ್ಲಿ ಒಳಗೆ ಸಿಕ್ಕಿ ಹಾಕಿಕೊಂಡರೆ ಏನು ಮಾಡಬೇಕು? ಶಾಂತವಾಗಿರಿ. ಹಲ್ಲಿಗಳು ಸಾಮಾನ್ಯವಾಗಿ ನಿರುಪದ್ರವಿ. ಕಾಗದ ಅಥವಾ ಕಾರ್ಡ್ಬೋರ್ಡ್ ಬಳಸಿ ಅದನ್ನು ನಿಧಾನವಾಗಿ ಹೊರಕ್ಕೆ ಹಾಕಬಹುದಾಗಿದೆ. ನೀರಿನ ಸಿಂಪಡಣೆ. ನೀರಿನ ಸಿಂಪಡಣೆ ಮಾಡಿದರೆ ಹಲ್ಲಿ ತೇವವನ್ನು ತಪ್ಪಿಸಲು ಚಲಿಸಬಹುದು. ಹಲ್ಲಿಗಳು ಪರಿಸರಕ್ಕೆ ಒಳ್ಳೆಯವು.
ಆದ್ದರಿಂದ ಅವುಗಳನ್ನು ಹಾನಿ ಮಾಡದೆ ನಿರ್ವಹಿಸಿ. ನಿಮ್ಮ ಮನೆಯನ್ನು ಹಲ್ಲಿ ಸುರಕ್ಷಿತ ಮಾಡಲು ಮೇಲಿನ ಕ್ರಮಗಳನ್ನು ಅನುಸರಿಸಿ. ಹಲ್ಲಿ ಮತ್ತೆ ಮನೆಗೆ ಬರದಂತೆ ಸ್ಥಿರ ಪರಿಹಾರಗಳು. ಹಲ್ಲಿಗಳು ನಿಮ್ಮ ಮನೆಗೆ ಆಗಾಗ್ಗೆ ಬಂದರೆ ಕೆಲವು ದೀರ್ಘಕಾಲಿಕ ಮತ್ತು ಪರಿಸರ ಸ್ನೇಹಿ ಪರಿಹಾರಗಳನ್ನು ಅನುಸರಿಸಬಹುದು. ಮನೆಯನ್ನು ಹಲ್ಲಿ ಸುರಕ್ಷಿತಗೊಳಿಸಲು ಬಲೆರಹಿತ ಕಿಟಕಿ ಜಾಲರಿಗಳು ಅಂದರೆ ಮೆಶ್ ಸ್ಕ್ರೀನ್ ಅನ್ನು ಅಳವಡಿಸಿ. ಬಾಗಿಲುಗಳ ಅಡಿಯಲ್ಲಿ ಗಾಳಿ ತಡೆಪಟ್ಟಿಗಳು ಅಂದರೆ ಡೋರ್ ಸ್ವೀಪ್ಸ್ ಹಾಕಿ. ಗೋಡೆಗಳು, ಪೈಪ್ ಮಾರ್ಗಗಳು ಮತ್ತು ವಿದ್ಯುತ್ ತಂತಿ ಪ್ರವೇಶ ದ್ವಾರಗಳನ್ನು ಸಿಲಿಕಾನ್ ಸೀಲೆಂಟ್ನಿಂದ ಮುಚ್ಚಿ. ಹಲ್ಲಿಗಳಿಗೆ ಅಹಿತಕರವಾದ ಪರಿಸರ ಮಾಡಿ. ಪುದೀನಾ ಎಣ್ಣೆ ನೀರಿನಲ್ಲಿ ಬೆರೆಸಿ ಸಿಂಪಡಿಸಿದರೆ ಹಲ್ಲಿಗಳು ದೂರ ಓಡುತ್ತವೆ. ಬೆಳ್ಳುಳ್ಳಿ ಅಥವಾ ಈರುಳ್ಳಿ ರಸ ಕಿಟಕಿ ಚೌಕಟ್ಟುಗಳಿಗೆ ಸಿಂಪಡಿಸಿ. ಉಪ್ಪು, ಕಾಫಿ ಪುಡಿ ಮನೆಯ ಪ್ರವೇಶ ದ್ವಾರಗಳಲ್ಲಿ ಸಿಂಪಡಿಸಿ. ಹಕ್ಕಿಗಳಿಗೆ ನೀರಿನ ಪಾತ್ರೆ ಅಥವಾ ಹಣ್ಣುಗಳನ್ನು ಇಡುವುದರಿಂದ ಅವುಗಳು ಹಲ್ಲಿಗಳನ್ನು ಹಿಡಿಯುತ್ತವೆ. ಬೆಕ್ಕುಗಳು, ಸಾಕು ಬೆಕ್ಕು ಇದ್ದರೆ ಹಲ್ಲಿಗಳು ಸ್ವಯಂ ಪ್ರೇರಿತವಾಗಿ ದೂರವಿರುತ್ತವೆ. ಕೀಟ ನಿಯಂತ್ರಣವನ್ನು ಕಟ್ಟುನಿಟ್ಟಾಗಿ ಮಾಡಿ. ತೆರೆದ ಡಬ್ಬಗಳಲ್ಲಿ ಆಹಾರ ಇಡಬೇಡಿ. ನಿಯಮಿತವಾಗಿ ಮನೆಯನ್ನು ಸ್ಪ್ರೇ ನೀರಿನಿಂದ ಸ್ವಚ್ಛಗೊಳಿಸಿ. ಜೇಡ ಬಲೆಗಳು, ಇರುವೆಗೂಡುಗಳನ್ನು ತೆಗೆದುಹಾಕಿ. ಹಲ್ಲಿ ಸಿಕ್ಕಿ ಹಾಕಿಕೊಂಡರೆ ಕಾಗದದ ಪೆಟ್ಟಿಗೆ, ಬಕೆಟ್ ಬಳಸಿ. ನಿಧಾನವಾಗಿ ಹಿಡಿದು ಹೊರಗೆ ಬಿಡಿ. ನೀರು ಸಿಂಪಡಿಸಿದರೆ ಅದು ತೇವವನ್ನು ತಪ್ಪಿಸಲು ಓಡಿ ಹೋಗಬಹುದು. ಬಾಲ ಕಿತ್ತು ಹೋದರೆ ಚಿಂತಿಸಬೇಡಿ. ಹಲ್ಲಿಗಳು ತಮ್ಮ ಬಾಲವನ್ನು ಮರುಹುಟ್ಟಿಸಿಕೊಳ್ಳುತ್ತವೆ. ಯಾವುದನ್ನು ಮಾಡಬಾರದು. ಹಲ್ಲಿಗಳನ್ನು ಹೊಡೆಯಬೇಡಿ. ವಿಷ ಬಳಸಬೇಡಿ, ಇದು ಪರಿಸರಕ್ಕೆ ಹಾನಿಕಾರಕ. ಬಾಲವನ್ನು ಎಳೆಯಬೇಡಿ, ಅದು ಸ್ವಯಂಚಾಲಿತವಾಗಿ ಕಿತ್ತು ಹೋಗುತ್ತವೆ. ಹಲ್ಲಿಗಳು ಪರಿಸರದ ಸ್ನೇಹಿತರು. ಅವುಗಳನ್ನು ಕೊಲ್ಲದೆ ಸೌಮ್ಯವಾಗಿ ನಿರ್ವಹಿಸಿ. ನಿಮ್ಮ ಮನೆಯಲ್ಲಿ ಹಲ್ಲಿಗಳು ಪುನರಾವರ್ತಿತ ಸಮಸ್ಯೆಯಾಗಿದ್ದರೆ ಮೇಲಿನ ಹಂತಗಳನ್ನು ಅನುಸರಿಸಿ. ಈ ರೀತಿಯಾಗಿ ಹಲ್ಲಿಗಳನ್ನು ನೀವು ಓಡಿಸಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.